ಜನ ನಿರ್ಣಯ ಮಾಡ್ಯಾರ, ನಾ ಅಲ್ಲ. ಜನರ ಬಾಯಾಗ ಒಮ್ಮೆ ಬರ್ಲಾಕತ್ತು ಅಂದ್ರ ರಾಜಕಾರಣದಾಗ ಒಮ್ಮೆ ವಾಜಪೇಯಿ ಅವ್ರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಜನರ ಬಾಯಾಗ ಬತ್ತು, ಅವ್ರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಇಡೀ ದೇಶದ ಜನ ಅವರು ಪ್ರಧಾನಮಂತ್ರಿ ಆದರು. ನರೇಂದ್ರ ಮೋದಿ ಅವ್ರ ನಂತರ ಯಾರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಈಗಾಗಲೇ ಡಿಸೈಡ್ ನೀವು ಮಾಡಿರಿ. ಯಾರು? ಬಂಧುಗಳೇ, ಇವತ್ತು ದೇಶಕ್ಕೆ ಗಟ್ಟಿ ಮುಖ್ಯಮಂತ್ರಿ ಆಗ್ತಿದ್ರು. ಅಂತ ಶ್ರೇಷ್ಠ ಮತ ಅದು ಹಾಲ ಮತ ಅಂದ್ರ ಯಾವುದೇ ಮನ್ಯಾಗ ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಕಂಬಳಿ ಹಾಸಿದ ಮ್ಯಾಗನೆ ನೀರಿನ ಚರಿಗೆ ತುಂಬಿಡ್ತೀವಲ್ಲ ನಾವು, ಹೌದಲ್ಲ? ಅಂತ ಶ್ರೇಷ್ಠ ಮತದಾಗ ಹುಟ್ಟಿದಂತ ನಮ್ಮ ಮುಖ್ಯಮಂತ್ರಿಗಳು ಮುಂದಿನ ಜನ್ಮ ಏನಾದರೂ ಇದ್ರೆ ನನಗೇನಾರು ಈ ಪ್ರಶ್ನೆ ಬಂದಿತ್ತಂದ್ರೆ ಮುಂದಿನ ಜನ್ಮದಾಗ ಏನಾಗಿ ಹುಡ್ತೀನಿ ಅಂದ್ರ ಹಿಂದೂ ಆಗಿ ಹಾಲ ಮತದಾಗರೆ ಹುಟ್ಲಿ, ದಲಿತರೊಳಗರೆ ಹುಟ್ಲಿ, ನಾವೊಬ್ಬ ಹಿಂದೂ ಆಗಿ ಹುಡ್ತೀನಿ ಅನ್ನುವಂಥ ಮಾತು ಹೇಳ್ತಿದ್ದೆ ಅವಾಗ. ಬಂಧುಗಳೇ, ಇವತ್ತು ಗಣಪತಿ ಹಬ್ಬಕ್ಕೆ ಡಿಜೆ ಬೇಡ, 25 ಏನು ಇಂತಿಂತ ಪರ್ಮಿಷನ್ ತಗೋಬೇಕಾದ್ರೆ ಇಷ್ಟೆಲ್ಲ ಕಂಡೀಷನ್ಗಳು. ನಮ್ಮ ಸರ್ಕಾರ ಇದ್ದಾಗೆ ನಾವು ಬೊಮ್ಮಾಯಿ ಸಾಹೇಬ್ರಿಗೆ ಹೇಳಿದ್ದೆ, ಏನು ನಾವು ಒಂದೇ ದಿವಸ ಕೂಡಿಸ್ಬೇಕಂತ ಮಾಡಿದ್ರು ಅವ್ರು. ಹೊಟ್ಟೆ ಒಂದೇ ದಿವಸನ ಗಣಪತಿ ಮುಂಜಾನೆ ಕೂಡಿಸೋದತ್ತ, ಸಂಜೆ ಮುಂದೆ ಕಳ್ಸೋದತ್ತ. ನಾ ಅಂದೆ, ಬೊಮ್ಮಾಯಿ ಸಾಹೇಬ್ರು ಎಲ್ಲಿ ಆಲ್ಮಟ್ಟಿಗೆ ಬಂದಿದ್ರು ಗಂಗಾ ಇದ್ರ ಗಂಗಾ ಪೂಜೆಗೆ, ನೀವು ಹೇಳ್ದಂಗೆ ಕೇಳಕ್ಕೆ ನಾವು ಹಿಂದೂಗಳು ತಯಾರಿಲ್ಲ. ನಮ್ಮ ಮರ್ಜಿ ಇದ್ದ ದಿವಸ ಕೊಡ್ತೀವಿ, 11 ದಿವಸ ಕೊಡಿಸ್ತೀವಿ, 21 ದಿವಸ ಕೊಡಿಸ್ತೀವಿ. ನೀವು 5 ಮಂದಿ ತರಬೇಕು, ಹಿಂಗೆ ಹೋಗ್ಬೇಕು ಇಲ್ಲ. ಡಿಜೆ ಹಚ್ಚವ್ರೆ, ಡ್ಯಾನ್ಸ್ ಮಾಡವ್ರೆ. ಒಬ್ಬ ಯಾವನೋ ಬಿಜಾಪುರನಾಗ ಒಬ್ಬ ಲೀಡರ್ ಮೊನ್ನೆ ಒಂದು ಹೇಳ್ದ, ಈ ಗಣಪತಿ ಕಳ್ಸಾಗ ದೇವಿ ಕಳ್ಸಾಗ ಎಲ್ಲ ಹಿಂದೂಗಳು ಕುಡಿದು ಇದು ಗಿರ್ಜಾಡಿ ದಂಧೆ ಮಾಡಿ ಹಸಿಸ್ತೀನಿ ನಡ್ಕೋತಾರ, ಅದು ನಮ್ಮ ಸಮಾಜದವ್ರು ಹಂಗಲ್ಲ ಅಂತ ಹೇಳ್ದವ. ನಾವು ನೀವು ಒಂದೇ ಮಾತು ಹೇಳ್ದೆ, ಹೌದಪ್ಪ ನಮ್ಮಲ್ಲಿ ಕೆಲವೊಂದು ಹುಡುಗರು ಕುಡ್ದಿರ್ಬೋದು, ಏನೋ ದಂಧೆ ಮಾಡಿರ್ಬೋದು, ಆದ್ರೆ ಮತ್ತೊಬ್ಬರ ಮನೆ ಮ್ಯಾಗ ಕಲ್ಲು ಹೋಗಿ ಅಂತವ್ರು ನಮ್ಮವ್ರು ಅಲ್ಲ.
ತಪ್ಪಿಸೈತಿ ನಮ್ಮಲ್ಲಿ ದೇಶದ್ರೋಹಿ ಘೋಷಣೆ ನಮ್ಮ ಮಂದಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಪ್ಯಾಲೆಸ್ತಾನ್ ಜೆಂಡಾ ಹಾರ್ಸರ್ತ ಮಕ್ಕಳು. ಇಸ್ರೇಲ್ ಅವ್ರು ಹೊಡೆದು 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 ಖತಮ್ ಖತಮ್ ಖತಮ್. ಇಸ್ರೇಲ್ ಮಕ್ಕಳೇ, ನೀವೆಲ್ಲರೂ ಪ್ಯಾಲೆಸ್ತಾನ್ ಜೆಂಡಾ ಹಾರ್ಸಿದ್ರೆ ನಾವು ಇಸ್ರೇಲ್ ಜೆಂಡಾ ಭಾರತದ ಜೆಂಡಾ ಕೊಡಿಸ್ತೀವಿ. ಅದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಪ್ಯಾಲೆಸ್ತಾನ್ ಜೆಂಡಾ ಯಾರು ಹಾರ್ಸ್ಯಾರಲ್ಲ ಈ ರಾಜ್ಯದಾಗ, ಅವ್ರ ಮ್ಯಾಗ ಆ್ಯಕ್ಷನ್ ಮಾಡಬೇಕು, ಒದ್ದು ಒಳಗಾಕ್ಬೇಕು. ಹೌದಿಲ್ಲ? ನಾಳೆ 2028ಕ್ಕೆ ನಮ್ಮದೇ ಸರ್ಕಾರ ಬರುದು. ಯಾರು ಏನ್ ಬೇಕಾದಲಾಗ ಹೊಡೆಲಾಕ ನಾವೇ ಸರ್ಕಾರದಾಗ ಇರೋರು. ಅದಕ್ಕೆ ಎಲ್ಲರಿಗೂ ಕಿವಿ ಮಾತು ಹೇಳ್ತೀನಿ, ಯಾರ್ಯಾರು ಹಿಂದೂ ವಿರೋಧಿ, ಯಾರೋ MLAನ, ಮುಖ್ಯಮಂತ್ರಿನ, ಗೃಹ ಮಂತ್ರಿನ, DCM ಖುಷಿ ಮಾಡ್ಲಕ್ಕ ನಮ್ಮ ಮಂದಿ ಮ್ಯಾಗ ಸುಮ್ಮನೆ ಲಾಠಿ ಚಾರ್ಜ್ ಮಾಡೋದು, ಹೊಡಿಯೋದು, ನುಗ್ಗಿಸಿ ಕೊಡೋದು ಮಾಡ್ಲಕ್ಕೆ ಹೋಗ್ಬೇಡ್ರಿ. ನಮ್ಮಲ್ಲಿ ನಾವು ಲಿಸ್ಟ್ ಮಾಡಿರ್ತೀವಿ ಎಲ್ಲ. ಪ್ರತಿಯೊಂದು ಗಣಪತಿಯಿಂದ ಒಂದು JCB ಬರ್ತೈತಿ. ಎಲ್ಲಿದಾರೆ ಕಲ್ಲು ಬರ್ತದ್ರ ಮನೆಗೆ ಹೋಗಿ ಅಡ್ಡೆ ಬಿಡುದು. ಅಲ್ಲೋ ಮಕ್ಕಳ, ನಿಮ್ಮ ಯಾವುದೇ ಕಾರ್ಯಕ್ರಮದಾಗ ನಮ್ಮ ಒಬ್ಬ ಹಿಂದೂರು ನಿಮ್ ಕಲ್ಲು ಹೋಗದಾನ, ಏನಾರು ತೊಂದರೆ ಮಾಡ್ಯಾನ, ನೀವು 5 ಸಲ ದಿನ ಒದರಿದ್ರು ಸುಮ್ಕೋತಾರ. ಎಷ್ಟು ಇದೇನು ಹಿಂದೂಸ್ತಾನೋ ಪಾಕಿಸ್ತಾನ ಇದು? ನಾ ಹೇಳಿದ್ದೆ ಹೋದ ಎಲೆಕ್ಷನ್ದಾಗ ಇನ್ನೊಂದು ಅವಧಿಗೆ ನರೇಂದ್ರ ಮೋದಿ ಅವ್ರಿಗೆ ಅವಕಾಶ, ಗಂಗಾವತಿ ಒಳಗೆ ಹೇಳಿದ್ದೆ, ಇನ್ನೊಂದು ಅವಧಿಗೆ ಮೋದಿ ಅವರಿಗೆ ಅವಕಾಶ ಕೊಡ್ರಿ, ಪಾಕಿಸ್ತಾನದಾಗೂ ಗಣಪತಿ ಕೊಡ್ತೀವಿ ಅಂತ ಹೇಳಿದ್ದೆ. ಅದು ಪಾಕಿಸ್ತಾನ ಗಣಪತಿ ಕೊಡ್ಸಲಾಕತ್ತಾರ ಅವರು, ಭಗವಾ ಜೆಂಡ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಲಕತ್ತಾರ, ಏನ್ ಕಿತ್ಕೊಳಕತ್ತಾರ ಪಾಕಿಸ್ತಾನದವರು. ಅದಕ್ಕೆ ಬಂಧುಗಳೇ, ನಾವೆಲ್ಲ ಒಕ್ಕಟ್ಟಾಗಿ ಇವ್ರು ಏನ್ ಮಾಡ್ತಾರೆ ಮಾಡಿ, ಇನ್ನೂ ಎರಡು ಎರಡು ಅಡಿಚಿ ವರ್ಷ ಐತವ್ರು. ಎಷ್ಟು ಕೇಸ್ ಇಲ್ಲ ನಮ್ಮ ಕೈಗೆ 2028ಕ್ಕೆ ಬಂದ್ರೆ ಇವತ್ತು ಹೆಂಗೆ DK Shivakumar police station ಕಲ್ಲು ಹೋಗದವ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋದವ್ರ ಕೇಸುಗಳನ್ನು ವಾಪಸ್ ತಗೊಂಡಾರ. ನಾವು ಯಾರು ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋನಪ್ಪ ಹಿಂದೂಗಳು? ನಾವು ಯಾರು ಪೊಲೀಸರಿಗೆ ಕೈ ಮ್ಯಾಗ ಅವ್ರ ಮೈ ಮ್ಯಾಗ ಕೈ ಕೈ ಮಾಡಿವ? ಪೊಲೀಸರಿಗೆ ಏನು ಗೌರವ ಕೊಡೋರು ಯಾರು? ದೇಶದ ಸೈನಿಕರಿಗೆ ಗೌರವ ಕೊಡೋರು ಯಾರು? ಮತ್ತು ನಮ್ಮ ಮ್ಯಾಗ ಯಾಕಪ್ಪ ಇವೆಲ್ಲ ನಾಟಕ? ನಾ ಬಂದ ನಮ್ಮ ಸರ್ಕಾರ 28ರಾಗ ಬರಲಿ, ಎಲ್ಲ ಹಿಂದೂಗಳ ಮ್ಯಾಗಿನ ಎಲ್ಲ ಕೇಸ್ ಕ್ಯಾನ್ಸಲ್, ಎಲ್ಲ ರದ್ದು ಮಾಡಿ. ಇನ್ನೊಂದು ಎರಡು ಎರಡು ವರ್ಷ ಒಂದ್ ಸ್ವಲ್ಪ ಕೇಸ್ ಹಾಕೋರಿ ನೀವೇನು.